ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೇ ಗಿರಿಂ ಯತ್ಕೃಪಾ ತಮಹಂ ವಂದೇ ಪರಮಾನಂದ ಮಾಧವ.
ಹೌದ್ರಪ್ಪ.
ಮೂಕನು ಯಾರ ಕೃಪೆಯಿಂದ ಮಾತುಗಾರನಾಗುತ್ತಾನೋ, ಕುರುಡನು ಯಾರ ಕೃಪೆಯಿಂದ ಕಣ್ಣ ತೆರೆದು ನೋಡುವಂತವನಾಗುತ್ತಾನೋ, ಕುಂಟನು ಯಾರ ಕೃಪೆಯಿಂದ ಪರ್ವತವನ್ನೇ ಹತ್ತುವಂತವನಾಗುತ್ತಾನೋ, ಅಂತ ಪರಮಾನಂದ ದಯಾನಿಧಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕ ಪರಮ ಜಗದ್ಗುರು ಗೌರಿ ಸೋಮಲಿಂಗೇಶ್ವರರ ದಿವ್ಯ ಚರಣಾರವಿಂದಗಳಲ್ಲಿ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ
ಹೌದು ಹೌದು. ಸಲ್ಲಿಸುತ್ತಾ
ಆತನ ಪರಮ ಶಿಷ್ಯನಾಗಿ ಕೈಲಾಸದಲ್ಲಿ ಭಕ್ತಿಯನ್ನ ಮಾಡಿ ಹುಳ ಮುಟ್ಲಾರ ಹೂವ ಕಪ್ಪೆ ಮುಟ್ಲಾರ ಶೀತಳವನ್ನ ತಂದು ಸೇವೆಗೈದಿರ್ತಕ್ಕಂಥ ಶಿವ ಪಾರ್ವತಿಯರ ಆಶೀರ್ವಾದವನ್ನು ಪಡೆದುಕೊಂಡು ಸರ್ವ ಸಾಹಿತ್ಯಗಳನ್ನು ತೆಗೆದುಕೊಂಡು ಬಡವಗ ಭಾಗ್ಯ, ಬಂಜಿಗೆ ಮಕ್ಕಳು, ಮಳಿಕಿಲ್ಲ ಬೆಳಕಿಲ್ಲ ಪ್ರಸಾದ ಗಂಟ.
ಹೌದಾ. ಯಾರಪ್ಪ? ಹೌದಾ. ಹೌದ್.
ತಂದೆ ಹಿಂದೆ ಮಾಡಿ ನಂದಿ ಮುಂದೆ ಮಾಡಿ ಯಾವ ಅರಿಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರು ಮುಂಗಡಿ ಮೇಲೆ ವಾಸಗೈದಿರ್ತಕ್ಕಂಥ ನನ್ನಪ್ಪ ಮತ್ತೆ ಅಮೋಘ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ನಮನಗಳನ್ನು ಹೇಳಿ.
ಯಾರಪ್ಪ ಅವರು? ಹೌದು ಹೌದು.
ಅದೇ ರೀತಿಯಾಗಿ ಅಮೋಘ ಸಿದ್ಧನಿಗೆ ನಾಲ್ಕು ಮಂದಿ ವರವಿನ ಮಕ್ಕಳು, ಮೂರು ಮಂದಿ ಪುಣ್ಯದ ಮಕ್ಕಳು ತಮ್ಮ.
ಅವ್ರು ಯಾರು ಸರ?
ವರವಿನ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ ಅವತಾರ ಉದರಿಸಿದ್ದ ದೇವೇಂದ್ರ ಬಿಳಿ ಆಚರ್ಯಗಳು ಸೋಮನ ಮುತ್ಯ, ಕರೆ ಹುಟ್ಟ ಕಂದ ಮುತ್ಯ ಮತ್ತು ತಂಗಿ ರೇವಕಾದೇವಿ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಹೌದು. ಹೌದು ಹೌದು.
ಪುಣ್ಯದ ಮಕ್ಕಳಾಗಿರ್ತಕ್ಕಂಥ ಮೂರು ಮಂದಿ ಯಾರ್ಯಾರಪ್ಪ ಅಂತಂದ್ರ ಯಾವ ಡೋಣಾಜ ಮಾಸಿದ್ದಪ್ಪ, ತೇರವಾಡ ಮಂಗರಾಯ, ಕರಣಿ ಮಲಕಾರ ಸಿದ್ದನ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಅವ್ರು ಯಾರಪ್ಪ? ಹೌದ್. ಹೌದು ಅಪ್ಪ.
ಅದೇ ರೀತಿ ನಾವುಗಳಾಗಿರ್ತಕ್ಕಂಥವ್ರು ಬಿಜಾಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ ಸುಕ್ಷೇತ್ರ ingalgi ಗ್ರಾಮದಲ್ಲಿ ವಾಸಗೈದಿರ್ತಕ್ಕಂಥ ನನ್ನಪ್ಪ.
ಹಾ ಹಾ. ಯಾರಪ್ಪ ನಮ್ಮಪ್ಪ?
ನನ್ನ ಮ್ಯಾಲಿನ ಗುರು, ನನ್ನ ಊರಿನ ಗುರುವಾಗಿರ್ತಕ್ಕಂಥ ಮತ್ತು ಅಮೋಘಸಿದ್ಧ ಮುತ್ಯ ಮತ್ತು ಸನವಳ ಮುತ್ಯ ಪಾದಕ್ಕೂ ಕೂಡ ಅನಂತ ಕೋಟಿ ದಂಡ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಹೌದು. ಹೌದು ಹೌದಾ.
ಅದೇ ರೀತಿ ಯಾವ ಬಿಜಾಪುರ ಜಿಲ್ಲೆಯ ಇಂಡಿಯ ತಾಲೂಕಿನ ಸುಕ್ಷೇತ್ರ ಬೋಳೆಗಾಂವ್ ಗ್ರಾಮದ ಅಡವಿ ವಸ್ತಿಯಲ್ಲಿ ವಾಸಗೈದಿರ್ತಕ್ಕಂಥ ನನ್ನವ್ವ ತಾಯಿ.
ಹೌದಾ. ಯಾರಪ್ಪ?
ಆ ಏಳು ಮಕ್ಕಳ ತಾಯಿ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ.
ಸಲ್ಲಿಸುತ್ತ.
ಯಾವ ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಉದ್ಬೀಜ 21 ಲಕ್ಷ, ಜಲೋಜ 21 ಲಕ್ಷ.
ಹೌದು.
ಹಿಂಗೆ 84 ಲಕ್ಷ ಯೋನಿಗಳನ್ನ ತಿರುಗಿ ತಮ್ಮ ಮಾನವ ಜನ್ಮಕ್ಕೆ ಮನುಷ್ಯ ಬಂದದ.
ಬಂದದ ಬಂದದ್ರಿಪ್ಪ.
ಈ ಮಾನವಾಗಿ ಹುಟ್ಟಿ ಬಂದ ಮೇಲೆ ತಮ್ಮ ಇದಕ್ಕ ಮನುಷ್ಯ ಅಂದಾರ.
ಹೌದ್. ಹಾ
ಆದ್ರ ಕರೆ ಪಕ್ಕ ನಾವು ಮನುಷ್ಯರೇ ಅಲ್ಲ.
ಅದು ಹಂಗ?
ಈ ಬರೇ ಆಕಾರದೊಳಗೆ ಕಾಣಕತ್ತೇವ ನಾವು ಮನುಷ್ಯರಂಗ.
ಹೌದು.
ಆಚಾರದೊಳಗೆ ನಾವು ಮನುಷ್ಯರಲ್ಲ.
ಹೌದು ಹೌದು.
ಆಚಾರದೊಳಗೆ ಹೆಂಗಪ್ಪ ಅಂತ ಕೇಳಿದ್ರ,
ಅದು ಹೆಂಗ್ರಿ ಸರ?
ಒಮ್ಮೆ ಗರಗಾಲದ ಮಡವಾಳಪ್ಪ ಮತ್ತೆವ್ರ ಮಠಕ್ಕ ಸಿದ್ದಾರೂಢರು ಹೊಂಟಿದ್ರ ತಮ್ಮ.
ಹೌದು ಹೌದು.
ಸಿದ್ದಾರೂಢರು ಹೊಂಟಿದ್ರಂತ. ಅವಾಗ ಗರಗದ ಮಡವಾಳಪ್ಪ ಮತ್ತೆ ಕೈಯಾಗ ಒಬ್ಬ ಶಿಷ್ಯ ಮಗ ಇದ್ದ.
ಹೌದು ಹೌದು.
ಗಂಟಪ್ಪ ಅಂತ ಹೇಳಿ.
ಹೌದು, ಘಂಟಪ್ಪ.
ಅವಾಗ ಆ ಗರಗಾಲ ಮಡಿವಾಳಪ್ಪ ಮತ್ತೆ ಕಣ್ಣೆ ಕಾಣ್ತಿದ್ದಿಲ್ಲ, ಅಂಧವಿದ್ದ.
ಹೌದು.
ಆದ್ರ ಕಣ್ಣು ಮಾತ್ರ ಒಳಗಿನೂ ಕಾಣ್ತಿದ್ದು, ಹೊರಗಿನೂ ಕಾಣ್ತಿದ್ದಿಲ್ಲ ತಮ್ಮ.
ಹೌದು ಹೌದು.
ಅವಾಗ ಆ ಟೈಮ್ದೊಳಗೆ ಏನಾಯ್ತಪ್ಪ ಅಂತಂದ್ರೆ ಗಂಟೆಪ್ಪಗೆ ಹೋದಿರ್ತಾನ.
ಏನಂತ?
ಸಿದ್ದಾರೂಢ.
ಹೌದು.
ಎಲ್ಲೋ ಗಂಟ್ಯ ಗಂಟೆ ಒಬ್ಬ ಮನುಷ್ಯ ಬರ್ಲಕತ್ತಾನೋ ನಮ್ಮ ಸಲಹೆಗಿಲ್ಲಿಗೆ ನಮ್ಮ ಮಠಕ್ಕ.
ಹಾ ಹಾ, ಒಬ್ಬ ಭಕ್ತ ಬರ್ಲಾಕತ್ತಾನ.
ಭಕ್ತ ಬರ್ಲಕತ್ತಾನಪ್ಪ, ಮೈ ಮೇಲೆ ಅರಿವಿ ಇರ್ಲಾರ್ದೆ ಮನುಷ್ಯರಿದ್ರಿ ಕುಂದ್ರಕ್ಕಾಗಲ್ಲ.
ಹೌದು.
ಅದಕ್ಕ ಒಂದು ತೋಪಿನ ತೊಂಬಾರ ಹೋಗ್ತಾನವ.
ಹೌದು ಹೌದು.
ಅವಾಗ ಆ ಗಂಟೆಪ್ಪತನ ಯಪ್ಪ, 10, 12, 24 ವರ್ಷ ನಿನ್ನ ಸೇವೆ ನಾವು ಮಾಡ್ಕೊತ ಬಂದೇವಿ.
ಏನಂದ? ಹೌದು.
ಆದ್ರ ಕರೆ ನಮ್ಮ ಎದುರಿಗೆ ಬತ್ಲಿ ಹಂಗೆ ಕುಂದಿರ್ತಿ. ಮತ್ ಈಗ ಒಬ್ಬ ಮನುಷ್ಯ ಬರ್ಲಕತ್ತಾನ, ಅರ್ಬಿ ತೊಂಬಾರ ಅಂತೀಯಲ್ಲೋ, ನಾವ್ ಹೆಂಗ ಮನುಷ್ಯರಂಗ ಕಾಣ್ತೇವೋ, ಹೆಂಗ ಕಾಣ್ತೇವ ನಿಮ್ಗೆ ಅಂತಂದವ.
ಹಾ ಹಾ ಹೌದು.
ಕರೆಯಪ್ಪ ಗಂಟೆಪ್ಪ, ನೀವು ಮನುಷ್ಯ ಇದ್ದಿ ಖರೆ.
ಹೌದು.
ಆಕಾರದೊಳಗ ನೋಡ್ಲಕ್ಕ ಮನುಷ್ಯರಂಗ ಇದೀವಿ.
ಹೌದು ಹೌದು.
ಈ ಸದ್ಯ ಬರ್ಲಕತ್ತ ನೋಡು. ಅವ ಮಾತ್ರ ನಿಜವಾಗಿದ್ದಂತ ಮನುಷ್ಯ ಅವಂಗಂದಾರ.
ಹೌದು.
ಸುಮ್ಮನೆ ನಾವು ಕಾಣಕ ಆಕಾರದೊಳಗ ಮನುಷ್ಯರಂಗ ಕಾಣ್ತೇವೆ ಹೊರತು ನಿಜವಾದ ಮನುಷ್ಯರು ನಾವು ಅಲ್ಲ.
ಹೌದು ಹೌದು.
ಅದಕ್ಕೆ ಎಂತ ಮಾತನ್ನ ಹೇಳ್ತಮ್ಮ.
ಹೌದು.
ಕೊಡ್ತಕ್ಕಂತ ದೈವ ಬಹಳ ಶಾಣೆ ಅದ.
ಹಾ ಹಾ
ಎಂತ ಮೇಳಗಳು ಕೂಡ್ಸ್ಯಾರಿಲ್ಲಪ್ಪ ಅಂತಂದ್ರ, ಐಕ್ಯ ಮಾಡಿ ಬಹಳ 60 ಮೇಳಗಳನ್ನ ಈ ಜಾಗದಾಗ ಇವತ್ತ ನಾವು ಬಹಳ ಹಾಕಿ ಹೋತಮ್ಮ.
ಯಾವ್ಯಾವ್ರಪ್ಪ? ಹೌದು.
ಎಲ್ಲ ತಮ್ಮ ತಮ್ಮ ಇಚ್ಛಾರ ಪ್ರಕಾರ ಎಂತಿಂತವ್ರ ಹೆಂಗ್ ಹೆಂಗ್ ಕೂಡ್ಸಿರ್ತಾರ.
ಹೌದು.
ಇವತ್ ಹೆಂಗ ಕೂಡ್ಸ್ಯಾರಪ್ಪ ಅಂತಂದ್ರೆ AK-47 gun ಕೈಯಾಕೊಂಡ ನಿಂದಿರ್ಬೇಕು.
ಹಾ, ಎಂತವ್ರಿ ಅವ್ ಮೇಳ?
ಅವ್ ಎಂತ ಮೇಳಪ್ಪ ಅನ್ನೋದು ಮುಂದಿನ ಸಂಜೆ ಗೊತ್ತಾಕೋತ್ ಹೊಕ್ಕದ.
ಹೌದು.
AK-47 ಸೇವನ ಗನ್ ಹೆಂಗ ನಮ್ಮ ಕೈಯ ಬರ್ತದ, ಹೆಂಗ ಆ ಕಡೆ ಹೊಕ್ಕದ.
ಹಾ ಹಾ ಹೌದು.
ಇವತ್ತು ಹೊತ್ತು ಮುಗಿದ ತನಕ, 6 ಗಂಟೆ ತನಕ ಫೈಟ್ ಮಾತ್ರ ಬಹಳ ಚಂದ ನಡೀತದ.
ಹೌದು.
ಎನ್ನ ಆತ್ಮೀಯ ಬಂಧುಗಳು, ನೀವೆಲ್ಲರೂ ಶಾಂತತೆಯನ್ನ ಕಾಪಾಡಿಕೊಂಡ ಈ ತಾಯಿಯ ಸೇವೆಕನ್ನ ಕೊಡ್ರಿ.
ಹಾ ಹಾ ಹೌದು.
6 ಗಂಟೆ ತನಕ ಹೆಂಗ ನಡೀತದ ಅಂತಕ್ಕಂಥದ್ದು ಮುಂದೆ ಬರ್ಬರ್ತ ಗೊತ್ತಾಕತ್ತಮ್ಮ.
ಹೌದು.
ಬಹಳ ಮಾತಾಡಿ ದೈವಕ್ಕೆ ಜಾಲಾರ್ದಂಗ ನಾಲ್ಕು ಚಾಲನ್ ಹಾಡಿ 60 ನಾಳೆ ಪಾಳೆ ಹೋಲಿ ತಂಗಿ.
ಹಾ ಹಾ ಹೌದು.
ಒಂದ್ ಹೆಂಗ ಪಾಳೆ ಬಂದಾಗ ಹೋಗೋಣ.
ಹೌದು ಹೌದು.